ವಜ್ರದ ವ್ಯಾಪಾರಿಗಳಾದ ಮಲ್ಲಶೆಟ್ಟಪ್ಪ, ಕಾಮಶೆಟ್ಟಪ್ಪ ಎಂಬ ಇಬ್ಬರು ವ್ಯಾಪಾರಿಗಳ ಚೀಲದೊಳಗ ಯಾರಿಗೂ ಗೊತ್ತಾಗದೇ ಇರೋ ರೀತಿ ಒಳಗ ತಾವು ವ್ಯಾಪಾರಕ್ಕೆಂದು ತೆರಳಿದಂತ ಸಂದರ್ಭದೊಳಗ ಗೌಪ್ಯವಾಗಿ ಬಂದು ಈ ವನ್ಯಜೀವಿಗಳ ತಾಣವಾಗಿರ್ತಕ್ಕಂತಹ ಮರಡಿಗುಡ್ಡದೊಳಗ ನೆಲೆಸಿರ್ತಕ್ಕಂತಹ ರಂಗನಾಥ ಸ್ವಾಮಿಯ ರೋಚಕ ಕತೆ ಈ ಸಂಚಿಕೆ ಒಳಗ ಬರ್ರಿ ನೋಡೋಣ.
ಹಗರಿಲ್ಲ ಮಗನ, ಹಗರಿಲ್ಲ. ಒಂದಲ್ಲ ಎರಡಲ್ಲ ಹತ್ತವ, ಎಲ್ಲ ಬಿಸ್ನೆಸ್ ನಂಗ್ ಗೊತ್ತವ, ಒಟ್ಟು ಖರೀದಿ ಮಾಡ್ತೇ ತಮ್ಮ.
ನಾವೀಗಿರೋದು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಅರಣ್ಯಾವೃತ ಪ್ರದೇಶವಾಗಿರ್ತಕ್ಕಂತಹ ಮರಡಿಗುಡ್ಡ ಎಂಬ ರಂಗನಾಥ ಸ್ವಾಮಿ ದೇವಸ್ಥಾನದ ಬೆಟ್ಟದಲ್ಲಿ. ಈ ಪ್ರದೇಶಕ್ಕೆ ಒಂದು ವಿಶೇಷವಾದ ಹಿನ್ನೆಲೆ ಐತಿ, ಒಂದು ರೋಚಕ ಕತೆ ಐತಿ. ಸೊ ಆ ಕಥೆನ ನಾವು ಹುಡುಕ್ತಾ ಹೋದಾಗ ಕೆಲವಷ್ಟು ಇನ್ಫಾರ್ಮೇಶನ್ಗಳು ಸಿಕ್ಕುವು. ಅದು ಏನಪ್ಪಾ ಅಂತಂದ್ರೆ ಒಂದೊಂದಾಗಿ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ತನ್ನದೇ ಆದ ಒಂದು ಭಕ್ತ ವೃಂದವನ್ನ, ತನ್ನದೇ ಆದ ಒಂದು ಭಕ್ತರ ಸರ್ಕಲ್ ಅನ್ನ ಈ ರಂಗನಾಥ ಸ್ವಾಮಿ ಹೊಂದೈತಿ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ವಿಜಯನಗರ ಸಾಮ್ರಾಜ್ಯ ಅಂದ್ರ ಈಗಿನ ಹಂಪಿ ಕ್ಷೇತ್ರಕ್ಕೂ ಈ ದೇವಸ್ಥಾನಕ್ಕೂ ನೇರವಾದ ಲಿಂಕ್ ಐತಿ. ಹೆಂಗಪ್ಪ ಅಂತಂದ್ರ ವಿಶ್ವವಿಖ್ಯಾತವಾಗಿರ್ತಕ್ಕಂತಹ ಹಂಪಿ ಕ್ಷೇತ್ರವನ್ನ 11ನೇ ಶತಮಾನದಲ್ಲಿ ಆಳಿದ ರಾಜರುಗಳು, ಮಹಾರಾಜರುಗಳು ಭವ್ಯವಾದ ಮತ್ತು ಉತ್ತಮ ವಾಸ್ತುಶಿಲ್ಪಗಳನ್ನು ಹೊಂದಿದ ರಂಗನಾಥ ಸ್ವಾಮಿಯ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿಕೊಂಡು ಬರ್ತಾ ಇದ್ರು. ಈ ಜಗತ್ ಪ್ರಸಿದ್ಧಿಯಾಗಿರ್ತಕ್ಕಂತಹ ವಿಜಯನಗರ ಸಾಮ್ರಾಜ್ಯದ ಖಜಾನೆಯ ಮೇಲೆ ದೆಹಲಿಯ ಸುಲ್ತಾನರು, ದೆಹಲಿ ಭಾಗದ ಮುಸ್ಲಿಂ ದೊರೆಗಳು ಕಣ್ಣು ಹಾಕಿದ್ರು. ಇಲ್ಲಿನ ಖಜಾನೆಯನ್ನ ಲೂಟಿ ಮಾಡೋದು, ವಾಸ್ತುಶಿಲ್ಪವನ್ನ ವಿಲಕ್ಷಣಗೊಳಿಸುವುದು ಅಂದ್ರೆ ಹಾಳು ಮಾಡುವುದು, ಇದರಿಂದ ಧಾರ್ಮಿಕ ಹಿನ್ನಡೆ ಉಂಟಾಗುವಂತೆ ಮಾಡುವುದು, ವಿಶ್ವವಿಖ್ಯಾತ ಹಣೆಪಟ್ಟಿಯಿಂದ ಹಂಪಿ ನಗರವನ್ನ ಅಂದ್ರ ಆಗಿನ ವಿಜಯನಗರ ಸಾಮ್ರಾಜ್ಯವನ್ನ ಅಳಿಸಿ ಹಾಕುವುದು ಮುಂತಾದ ದುರುದ್ದೇಶ ಪ್ರೇರೇಪಿತರಾಗಿರ್ತಕ್ಕಂತಹ ದೆಹಲಿ ಭಾಗದ ಮಹಾರಾಜರುಗಳು, ದೆಹಲಿ ಭಾಗದ ಮುಸ್ಲಿಂ ದೊರೆಗಳು ಹಲವಾರು ಬಾರಿ ಪದೇ ಪದೇ ದಾಳಿಗಳನ್ನು ನಡೆಸಿ ತಮ್ಮ ದುರುದ್ದೇಶವನ್ನು ಈಡೇರಿಸಿಕೊಂಡು ವಿಕೃತಿ ಮೆರೆಯುತ್ತಿದ್ದುದು ಇಂದಿನ ಹಂಪಿಯಲ್ಲಿ ನೀವು ಅಳಿದುಳಿದ ವಾಸ್ತುಶಿಲ್ಪಗಳನ್ನ ನೋಡಿದ್ರೆ ತಿಳಿತೈತಿ ಅಂತಾನೆ ಹೇಳ್ಬೋದು. ಅಂದಿನ ವಿಜಯನಗರ ಸಾಮ್ರಾಜ್ಯಕ್ಕೂ ಹಾಗೂ ಈಗಿನ ಮರಡಿಗುಡ್ಡ ರಂಗನಾಥ ಸ್ವಾಮಿಗೂ ಏನ್ ಸಂಬಂಧ ಇತ್ತು ಅನ್ನೋದು ನಿಮ್ಗೀಗ ಕ್ಲಾರಿಟಿ ಸಿಗ್ತಾ ಹೋಗ್ತೈತಿ. ಹೆಂಗಪ್ಪ ಅಂತಂದ್ರೆ ಆಗಿನ ವಿಜಯನಗರ ಸಾಮ್ರಾಜ್ಯದ ಅರಸರು ಶ್ರೀ ರಂಗನಾಥ ಸ್ವಾಮಿಯ ದೇವಸ್ಥಾನವನ್ನು ತಮ್ಮ ಕ್ಷೇತ್ರದೊಳಗ ಅಂದ್ರ ವಿಜಯನಗರ ಸಾಮ್ರಾಜ್ಯದೊಳಗ ನಿರ್ಮಾಣ ಮಾಡಿದ್ರು. ಸೊ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿಕೊಂಡು ಬರ್ತಾ ಇದ್ರು. ವಿಜಯನಗರ ಸಾಮ್ರಾಜ್ಯದ ಮೇಲೆ ಆಗಿರ್ತಕ್ಕಂತಹ ದಾಳಿ ಒಳಗ ರಂಗನಾಥ ಸ್ವಾಮಿ ದೇವಸ್ಥಾನ ಕೂಡ ಶಿಥಿಲಗೊಳ್ತೈತಿ. ಶಿಥಿಲಗೊಂಡಿರ್ತಕ್ಕಂತಹ ದೇವಸ್ಥಾನದ ಕೆಲವು ಅವಶೇಷಗಳು ಛಿದ್ರ ಛಿದ್ರಗೊಳ್ತಾವು. ಈ ಅವಶೇಷಗಳೊಳಗ ದೈವಾಂಶ ಸಂಭೂತವಾಗಿರ್ತಕ್ಕಂತಹ ಸಾಲಿಗ್ರಾಮ ರೂಪದ ಎರಡು ಕಲ್ಲುಗಳನ್ನ ಪಂಪಾ ನದಿಯ ತೀರದೊಳಗ ಮತ್ತೆ ಮರುಪ್ರತಿಷ್ಠಾಪಿಸಿ ಯಥಾವತ್ತಾಗಿ ಪೂಜೆ ಪುನಸ್ಕಾರಗಳನ್ನು ಮುಂದುವರಿಸಿಕೊಂಡು ಬರ್ತಾರ. ಅದೇ ಸಾಲಿಗ್ರಾಮ ರೂಪದ ಸಾಕ್ಷಾತ್ ರಂಗನಾಥ ಸ್ವಾಮಿಯ ಸ್ವರೂಪವಾಗಿರ್ತಕ್ಕಂತಹ ಎರಡು ಶಿಲೆಗಳು ಇದೇ ನಮ್ಮ ಮರಡಿಗುಡ್ಡ ರಂಗನಾಥ ಸ್ವಾಮಿ ದೇವಸ್ಥಾನದೊಳಗ ಪ್ರತಿನಿತ್ಯ ಪೂಜೆಗೊಳಪಡ್ತಾವು. ರಂಗನಾಥ ಸ್ವಾಮಿ ಸ್ವರೂಪವಾಗಿರ್ತಕ್ಕಂತಹ ಸಾಲಿಗ್ರಾಮ ರೂಪದ ಎರಡು ಶಿಲೆಗಳು ಮರಡಿಗುಡ್ಡ ಬಂದು ತಲುಪಿದ ಒಂದು ರೋಚಕವಾದ ಕತೆ ಈಗ ನಿಮ್ಮ ಮುಂದೆ ತೆರೆದುಕೊಳ್ತಾ ಹೋಗ್ತೈತಿ. ಸ್ಟಾರ್ಟಿಂಗ್ ಅಲ್ಲಿ ನಾನು ನಿಮ್ಗೆ ಇಬ್ಬರು ವಜ್ರದ ವ್ಯಾಪಾರಿಗಳನ್ನ ಪರಿಚಯಿಸಿದ್ದೆ. ಅವರಿಬ್ರು ಏನ್ ಮಾಡ್ತಿರ್ತಾರಂತ, ತಮ್ಮ ವ್ಯಾಪಾರಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಪ್ರವಾಸ ಕೈಗೊಳ್ತಿರ್ತಾರ. ವಜ್ರ ವೈಡೂರ್ಯಗಳನ್ನ ರಸ್ತೆ ಬದಿಯಲ್ಲಿಟ್ಟು ಮಾರೋಕೆ ಫೇಮಸ್ ಆಗಿರ್ತಕ್ಕಂತಹ ಹಂಪಿ ಕ್ಷೇತ್ರಕ್ಕೂ ಸಹ ಅವರು ವಜ್ರ ವ್ಯಾಪಾರಕ್ಕಾಗಿ ತೆರಳ್ತಾರ. ತಮ್ಮ ವ್ಯಾಪಾರ ವಹಿವಾಟು ಮುಕ್ತಾಯಗೊಂಡ ನಂತರ ಸಾಯಂಕಾಲ ಆಗುತ್ತೆ. ಸಾಯಂಕಾಲ ಆದಾಗ ಪಂಪಾ ನದಿ ತೀರದೊಳಗ ಈಗಾಗಲೇ ಪುನರ್ನಿರ್ಮಾಣಗೊಂಡಿರ್ತಕ್ಕಂತಹ ರಂಗನಾಥ ಸ್ವಾಮಿಯ ದೇವಸ್ಥಾನದೊಳಗ ಸ್ಟೇ ಆಗ್ತಾರ. ವ್ಯಾಪಾರದ ಉದ್ದೇಶಕ್ಕಂತ ಪರಸ್ಥಳಗಳಿಗೆ ತೆರಳತಕ್ಕಂತಹ ವ್ಯಾಪಾರಿಗಳು ತಮ್ಮ ಊಟದ, ತಮ್ಮ ಭೋಜನದ ವ್ಯವಸ್ಥೆಯನ್ನು ತಾವೇ ರೆಡಿ ಮಾಡ್ಕೊಂತಾ ಇರ್ತಾರ, ತಾವೇ ತಯಾರಿಸ್ಕೊಂತಾ ಇರ್ತಾರ. ಅಡುಗೆ ಮಾಡಿಕೊಳ್ಳಲು, ಖಾರ ಅರಿಯಲು ಆ ಮಂಟಪದಲ್ಲಿ ಸಾಲಿಗ್ರಾಮ ರೂಪದ ಕಲ್ಲನ್ನು ಉಪಯೋಗಿಸಿ ಆ ಕಲ್ಲನ್ನು ಮಂಟಪದಲ್ಲಿಯೇ ಎಸೆದು ಬಿಡ್ತಾರ. ಅಲ್ಲಿಯೇ ವಿಶ್ರಾಂತಿ ಪಡೆದು ತಾವು ತಂದಿದ್ದ ಚೀಲಗಳಲ್ಲಿ ವ್ಯಾಪಾರ ಮುಗಿಸಿ ಅಳಿದು ಉಳಿದ ವಜ್ರ ವೈಡೂರ್ಯಗಳನ್ನು ತುಂಬಿಕೊಂಡು ಮುಂದಿನ ಊರಿಗೆ ಪ್ರಯಾಣ ಬೆಳೆಸ್ತಾರ. ಮುಂದಿನ ಊರಿನಲ್ಲಿ ಯಥಾವತ್ತಾಗಿ ವ್ಯಾಪಾರವನ್ನು ಕೈಗೊಂಡು ವಿಶ್ರಾಂತಿ ಸಮಯದಲ್ಲಿ ಚೀಲವನ್ನು ಬಿಚ್ಚಿ ನೋಡಿದಾಗ ಹಂಪಿ ಕ್ಷೇತ್ರದಲ್ಲಿ ಬಳಸಿ ಎಸೆಯಲಾಗಿದ್ದ ಸಾಲಿಗ್ರಾಮ ರೂಪದ ದೈವಾಂಶ ಸಂಭೂತವಾಗಿರ್ತಕ್ಕಂತಹ ಶ್ರೀ ರಂಗನಾಥ ಸ್ವಾಮಿ ಪ್ರತಿರೂಪವೆಂದು ಭಾವಿಸಲಾದ ಕಲ್ಲುಗಳು ಅದೇ ಚೀಲದಲ್ಲಿ ಮತ್ತೆ ಸಿಕ್ಬಿಡ್ತಾವ. ಈ ಸಂಗತಿಯನ್ನು ಹಗುರವಾಗಿ ತೆಗೆದುಕೊಂಡ ವ್ಯಾಪಾರಿಗಳು ಎಲ್ಲೋ ಮರೆತು ಈ ಕಲ್ಲುಗಳನ್ನು ತಂದಿದ್ದೇವೆ ಎಂದು ಮತ್ತೆ ಮರು ಅವುಗಳನ್ನು ಅಲ್ಲಿಯೇ ಬಿಸಾಡಿ ಬಿಡ್ತಾರ. ಯಥಾವತ್ತಾಗಿ ತಮ್ಮ ದೈನಂದಿನ ವ್ಯಾಪಾರಕ್ಕೆಂದು ಯಾವುದೇ ಸ್ಥಳಕ್ಕೆ ತೆರಳಿ ತಮ್ಮ ಚೀಲವನ್ನು ಬಿಚ್ಚಿ ನೋಡಿದಾಗ ಸಾಲಿಗ್ರಾಮ ರೂಪದ ಕಲ್ಲುಗಳು ಸಹ ತಮ್ಮ ಒಡವೆ ವೈಡೂರ್ಯಗಳ ಮಧ್ಯದಲ್ಲಿಯೇ ಬರ್ತಾ ಇರ್ತಾವ. ಆ ದೈವಾಂಶ ಸಂಭೂತವಾದ ಸಾಲಿಗ್ರಾಮ ರೂಪದ ಕಲ್ಲುಗಳನ್ನು ಮತ್ತೆ ಬಿಸಾಡಿ ನಿಶ್ಚಿಂತೆಯಿಂದ ಮಲಗ್ತಾರ. ಮರುದಿನ ಯಥಾವತ್ತಾಗಿ ತಾವು ವ್ಯಾಪಾರಕ್ಕೆ ತೆರಳುವ ಪೂರ್ವದಲ್ಲಿ ಸಾಲಿಗ್ರಾಮ ರೂಪದ ಕಲ್ಲುಗಳನ್ನು ಖಾರ ಅರಿಯಲು ಉಪಯುಕ್ತವಾಗುತ್ತವೆ ಎಂದು ಚೀಲದಲ್ಲಿ ಕಟ್ಟಿಕೊಂಡು ಮತ್ತೆ ಮುಂದಿನ ಊರಿನತ್ತ ಪ್ರಯಾಣ ಬೆಳೆಸಿಬಿಡ್ತಾರ. ಎಂದಿನಂತೆ ತಮ್ಮ ವ್ಯಾಪಾರ ವಹಿವಾಟವನ್ನು ಮುಕ್ತಾಯಗೊಳಿಸಿ ವಿಶ್ರಾಂತಿ ವೇಳೆಯಲ್ಲಿ ಅಡುಗೆ ಮಾಡಿಕೊಳ್ಳಲು ಚೀಲವನ್ನು ಬಿಚ್ಚಿದಾಗ ಆ ಸಾಲಿಗ್ರಾಮ ರೂಪದ ಕಲ್ಲುಗಳು, ಅಂದರೆ ಈ ಬಾರಿ ತಮ್ಮೊಂದಿಗೆ ತಂದಿದ್ದ ಕಲ್ಲುಗಳು, ತಮ್ಮ ಒಡವೆ ವಸ್ತ್ರದ ಮಧ್ಯೆ ಪ್ರತಿನಿತ್ಯ ಕಾಣಿಸಿಕೊಳ್ತಿದ್ದಕ್ಕಂತಹ ಕಲ್ಲುಗಳು ಅವತ್ತು ಕಾಣಿಸಿಕೊಳ್ಳೋದಿಲ್ಲ. ಈ ಪರಿಸ್ಥಿತಿಯಿಂದ ವಿಚಲಿತರಾದ ಕಾಮಶೆಟ್ಟಪ್ಪನವರು ಅಂದು ರಾತ್ರಿ ವಿಶ್ರಾಂತಿ ಪಡೆಯಲು ಮಲಗುತ್ತಾರೆ. ನಿದ್ದೆಗೆ ಜಾರಿದ ಕಾಮಶೆಟ್ಟಪ್ಪನವರ ಕನಸಿನಲ್ಲಿ ರಂಗನಾಥ ಸ್ವಾಮಿಯು ಪ್ರತ್ಯಕ್ಷನಾಗಿ, ನಾನು ಹಂಪಿಯಿಂದ ನಿಮ್ಮ ಜೊತೆಯಲ್ಲಿಯೇ ಬಂದರೂ ನನ್ನನ್ನು ಕಾರ ಅರೆದು ಅಲ್ಲಿಯೇ ಬಿಟ್ಟು ಬಿಡುತ್ತಿದ್ದೀರಿ. ಆದರೆ ಸಾಲಿಗ್ರಾಮ ರೂಪದಲ್ಲಿ ನಾನು ಯಾವುದಾದರೂ ಒಂದು ಪುಣ್ಯಕ್ಷೇತ್ರದಲ್ಲಿ ನೆಲೆಗೊಳ್ಳಬೇಕೆಂಬ ಉದ್ದೇಶದಿಂದ ನಿಮ್ಮೊಂದಿಗೆಯೇ ಪ್ರಯಾಣ ಬೆಳೆಸಿ ಬರುತ್ತಿದ್ದೇನೆ. ಅದನ್ನು ಅರಿಯದೆ ನೀವು ನನ್ನನ್ನು ಬಿಸಾಡಿದ್ದೀರಿ ಎಂದು ಅಶರೀರವಾಣಿ ರೂಪದಲ್ಲಿ ನುಡಿಯುತ್ತದೆ. ಇದನ್ನು ಸಹ ಲೆಕ್ಕಿಸದೆ ಆ ವಜ್ರದ ವ್ಯಾಪಾರಿಗಳು ಯಥಾವತ್ತಾಗಿ ತಮ್ಮ ಕಾರ್ಯದಲ್ಲಿ ತೊಡಗಿಬಿಡುತ್ತಾರೆ. ಕಾಲ ಕಳೆದಂತೆ ಕಾಮಶೆಟ್ಟಪ್ಪನವರ ಪೈಕಿ 5 ವರ್ಷದ ಬಾಲಕನೊಬ್ಬ ಕಾಣೆಯಾಗ್ಬಿಡ್ತಾರೆ. ಕಾಣೆಯಾದಂತಹ ಸಂದರ್ಭದಲ್ಲಿ ಕಾಮಶೆಟ್ಟಪ್ಪನವರ ಮನೆಯಲ್ಲಿ ಹೈನುಗಾರಿಕೆಗಾಗಿ ಸಾಕಲಾಗಿದ್ದ ಹಸುವೊಂದು ಹಾಲು ಕೊಡುವುದನ್ನು ಸಹ ನಿಲ್ಲಿಸುತ್ತದೆ. ಈಗ ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡ ಕಾಮಶೆಟ್ಟಪ್ಪನವರು ಹಸುವನ್ನು ಹಿಂಬಾಲಿಸಿಕೊಂಡು ಹೋಗುತ್ತಾರೆ. ಹಸುವನ್ನು ಹಿಂಬಾಲಿಸಿಕೊಂಡು ಹೋದಂತಹ ಸಂದರ್ಭದಲ್ಲಿ ಹಸುವು ತಾವು ಹಂಪಿ ಕ್ಷೇತ್ರದಿಂದ ತರಲಾಗಿದ್ದ ಸಾಲಿಗ್ರಾಮ ರೂಪದ ಕಲ್ಲುಗಳಿಗೆ ಹಾಲನ್ನು ಎರೆದು ಕುಳಿದ ಹಾಲನ್ನು ಅದೇ ಬಾಲಕ, ತಪ್ಪಿಸಿಕೊಂಡಿದ್ದ ಬಾಲಕನಿಗೆ ಹಾಲನ್ನು ಉಣಿಸುತ್ತಿರುವುದನ್ನು ಗಮನಿಸಿಬಿಡುತ್ತಾರೆ. ಈ ಸನ್ನಿವೇಶದ ವಸ್ತು ಪರಿಸ್ಥಿತಿಯನ್ನು ಅರಿತ ಈ ವಜ್ರದ ವ್ಯಾಪಾರಿಗಳು ಅಲಾವರ್ಸೆ ಗವಿಯಲ್ಲಿದ್ದ ದೈವ ಸ್ವರೂಪಿಯಾದ ಸಾಲಿಗ್ರಾಮವನ್ನು ಸ್ವಾಮಿಯವರ ಅಪ್ಪಣೆಯಂತೆ ಪಂಚಕಳಸದ ಗುಡ್ಡದ ಮೇಲೆ ದೇವದಾರೆಯ ಮರದ ಕೆಳಗೆ ಗುಡಿಯೊಂದನ್ನು ಕಟ್ಟಿಸಿ ಪ್ರತಿಷ್ಠಾಪಿಸಿದ್ದಾರೆ. ಈ ಪುಣ್ಯಕ್ಷೇತ್ರ ಇಂದಿಗೂ ಸಹ ಮರಡಿ ರಂಗನಾಥ ಸ್ವಾಮಿ ಸನ್ನಿಧಿಯಾಗಿ ಲೋಕಪ್ರಸಿದ್ಧಿಯಾಗಿದೆ. ಇದಿಷ್ಟು ಮರಡಿಗುಡ್ಡ ರಂಗನಾಥ ಸ್ವಾಮಿಯ ಒಂದು ಐತಿಹಾಸಿಕ ಹಿನ್ನೆಲೆ. ನೀವು ಈ ಜಾಗಕ್ಕೆ ಬಂದು ಪ್ರಶಾಂತವಾದ ವಾತಾವರಣದಲ್ಲಿ ನಿಮ್ಮ ಅಮೂಲ್ಯವಾದ ಸಮಯವನ್ನು ಕಳಿಬಹುದು, ಕಳೆಯೋಕ್ಕೊಂದು ಯೋಗ್ಯವಾದಂಥ ಸ್ಥಳ ಅಂತ ಹೇಳ್ತಾ ನನ್ನ ಈ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಜಾಗದೊಂದಿಗೆ, ಮತ್ತೊಂದು ಹೊಸ ಕಾನ್ಸೆಪ್ಟೊಂದಿಗೆ ಮತ್ತೆ ಸಿಗೋಣ ಅಂತ. ಅಲ್ಲಿವರೆಗೂ take care, bye, see you, meet again. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ನನ್ನ ಈ ಕಂಟೆಂಟನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಬರ್ಲಾ ಮಾಮ?
All right. Take care now. Bye-bye then.